ಮಾಜಿ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆಯವರ ಕಿರುಚಿತ್ರ ಹಾರುಗೇರಿ ಬೀರೇಶ್ವರ ಶಾಖೆಯಲ್ಲಿ ವೀಕ್ಷಣೆ. ಪಟ್ಟಣದ ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿ ಹಾರುಗೇರಿ ಶಾಖೆಯ ಸಭಾಭವನದಲ್ಲಿ ಜೊಲ್ಲೆ ಸಮೂಹ ಸಂಸ್ಥೆಗಳ ಖ್ಯಾತ ಉದ್ಯಮಿಗಳು ಹಾಗೂ ಮಾಜಿ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆಯವರ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಸಾಗಿ ಬಂದವರ ಜೀವನದ ಸಾಧನೆ ಕುರಿತು ಕಿರುಚಿತ್ರ ಬಿಡುಗಡೆ ಸಮಾರಂಭದ ನೇರ ಪ್ರಸಾರವನ್ನು ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಸಾರ್ವಜನಿಕರು ಹಾರುಗೇರಿಯ ಶಾಖೆಯಲ್ಲಿ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಶಾಖೆಯ ಅಧ್ಯಕ್ಷರಾದ ರಾಮಪ್ಪ ಗುರವ, ನಿರ್ದೇಶಕರಾದ ಐಆರ್ ಮಠಪತಿ, ಮಲಗೌಡ ಉಮ್ರಾಣಿ, ಸಿದ್ದೇಗೌಡ ಪಾಟೀಲ್, ಪ್ರಮುಖರಾದ ಸುಭಾಷ್ ಮದರ್ಕಂಡಿ, ಶಾಖೆ ವ್ಯವಸ್ಥಾಪಕರಾದ ಶಂಕರ್ ಚೌಗ್ಲಾ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತಸ್ವಾಮಿ ಗ್ಯಾನವ್ರ, UK first news, Raibag.
ಗಣ್ಯರನ್ನು ಸ್ವಾಗತಿಸಿ ತಮ್ಮ ಪ್ರಾಸ್ತಾವಿಕ ಮಾತುಗಳನ್ನು ಆಡಬೇಕೆಂದು ಜೊಲ್ಲೆ ಗ್ರೂಪ್ನ ವೈಸ್ ಚೇರ್ಮನ್ ಆದ ಶ್ರೀ ಬಸವಪ್ರಸಾದ್ ಜೊಲ್ಲೆ ಸರ್ ಅವರನ್ನ ನಾನು ವಿನಂತಿಸುತ್ತೇನೆ.
ಆದಂತ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ನಿಡ್ಸೋಶಿಯ ಪರಮ ಪೂಜ್ಯ ನಿಜಲಿಂಗೇಶ್ವರ ಮಹಾಸ್ವಾಮೀಜಿಯವರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಪೂಜ್ಯರಾದಂತಹ ಸಮಾಧಿ ಮಠ ನಿಪ್ಪಾಣಿ ಇದರ ಪರಮ ಪೂಜ್ಯ ಪ್ರಾಣಲಿಂಗ ಮಹಾಸ್ವಾಮೀಜಿಯವರ ಪಾದಗಳಿಗೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಅವರನ್ನು ಕೂಡ ಜೊಲ್ಲೆ ಗ್ರೂಪ್ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಕಳೆದ 35 ವರ್ಷದಿಂದ ನಮ್ಮ ತಂದೆಯವರಾದಂತಹ ಅಣ್ಣಾಸಾಬಣ್ಣ ಜೊಲ್ಲೆಜಿ ಅವರು ಈ ಭಾಗದಲ್ಲಿ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಮೊದಲನೇದಾಗಿ ಎಕ್ಸಂಬ ಹಳ್ಳಿಯಲ್ಲಿ ಸಣ್ಣ ಸಂಸ್ಥೆ ಬೀರೇಶ್ವರನ್ನು ಹುಟ್ಟಿ ಹಾಕಿ ಇವತ್ತು ಆ ಸಂಸ್ಥೆ ಹೆಮ್ಮರವಾಗಿ ಬೆಳೆದು ಬರೇ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಆದರೆ ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯದಲ್ಲೂ ಕೂಡ ಸುಮಾರು 224 ಶಾಖೆ ಹೊಂದಿರುವಂತ ಒಂದು ಸಹಕಾರ ಕ್ಷೇತ್ರದಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ ಇವತ್ತು ಗುರುತಿಸಿಕೊಂಡಿದೆ.
ಧನ್ಯವಾದಗಳು ಅಣ್ಣಾಜಿಗೆ, ಧನ್ಯವಾದಗಳು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು
ಕೋಆಪರೇಟಿವ್ मध्ये इकडे त्यांचं कायमचं योगदान आहेच. नंदी फॅक्टरीमध्ये त्यावेळेला अण्णा होतेच, कैलासवासी अण्णा होतेच त्यावेळेला सुद्धा. त्यांनी सुद्धा असं सहकार्य कोऑपरेटिव्ह मध्ये करत आले. तोच वसा या आमच्या खासदारांनी, जोल्लांनी घेतला व त्यांनी एक ध्येय ठेवलं, एका लहानशा खेड्यातला एक संस्था 200 ते 250
ಈ ಕಿರುಚಿತ್ರದ ನಿರ್ದೇಶಕರಾದ ಶ್ರೀ ಸಾಗರ್ ಸುವರ್ಣ ಇವರು ಕೂಡ ವೇದಿಕೆಗೆ ಆಗಮಿಸಿ ಜೊಲ್ಲೆ ಗ್ರೂಪ್ನ ಸಂಸ್ಥಾಪಕರಿಂದ ವಿಶೇಷ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸುತ್ತೇನೆ.
ಧನ್ಯವಾದಗಳು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವ ಜೊಲ್ಲೆ ಸಂಜಯ್ ಪ್ರಭು ಅವರು ತಮ್ಮ ಒಂದೆರಡು ಮಾತುಗಳನ್ನು ವ್ಯಕ್ತಪಡಿಸಬೇಕೆಂದು ವಿನಂತಿಸುತ್ತೇನೆ.
ತಮ್ಮ ಮನೆಯಲ್ಲಿರುವಂತವ್ರು ಅಂತ ಅನ್ಕೊಂಡು ಆ ರೀತಿಯ ಒಂದು ಕಾರ್ಯಕ್ರಮದ ಒಂದು ಆಯೋಜನೆಯನ್ನ ಅವರೆಲ್ಲ ಮಾಡ್ತಾ ಇರ್ತಾರೆ. ಈ ರೀತಿಯ ಒಬ್ಬ ಎಲ್ಲರಿಗೂ ಕೂಡ ಆದರ್ಶವಾದಂತಹ ಒಬ್ಬ ರಾಜಕೀಯ ನಾಯಕ ಇರ್ಬೋದು, ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಒಂದು ಆರ್ಥಿಕ ಸಂಸ್ಥೆಯನ್ನು ನಡೆಸುವಂತ ಒಬ್ಬ ನಾಯಕ ಇರ್ಬೋದು, ಅದರ ಜೊತೆ ಜೊತೆಗೆ ಒಬ್ಬ ಕುಟುಂಬಸ್ಥ ಹೇಗಿರ್ಬೇಕು ಅನ್ನುವಂತ ಒಬ್ಬ ಆದರ್ಶ ವ್ಯಕ್ತಿ ಅಂತಿದ್ರೆ ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ನಾವೆಲ್ಲ ಹೇಳ್ಬೋದು. ಇಂಥ ಒಂದು
ವಿನಂತಿ ಮಾಡ್ಕೊಳ್ತೇನೆ.
ಧನ್ಯವಾದಗಳು ಮೇಡಮ್. ಹಾಗೆ
ಮಾತಾಡ್ತಾರೆ. ಇದರ ಅರ್ಥ ಏನು ಅಂತಂದ್ರೆ, ಹುಟ್ಟು ಆಕಸ್ಮಿಕ, ಎಲ್ಲರೂ ಹುಟ್ಟುತ್ತೀವಿ, ಹುಟ್ಟಿದ ಮೇಲೆ ಸಾವು ನಿಶ್ಚಿತ. ಈ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಯಾರು 102 ವರ್ಷ ಬದುಕ್ಬೋದು, ಯಾರು 100 ವರ್ಷ ಬದುಕ್ಬೋದು, ಯಾರು 80 ವರ್ಷ ಬದುಕ್ಬೋದು, ಯಾರು 50 ವರ್ಷ ಬದುಕ್ಬೋದು, ಯಾರು 20 ವರ್ಷ ಬದುಕ್ಬೋದು. ಆದ್ರೆ ನಾವು ಎಷ್ಟು ವರ್ಷ ಬದುಕಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಹ್ಯಾಗ್ ಬದುಕಿದ್ವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಇವತ್ತು ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಲ್ರಿಗೂ ಕೂಡ ಶುಭಾಶಯಗಳನ್ನ ನಾನು ಇವತ್ತು ಕೋರ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ನಾಡಿನಲ್ಲಿ ಹುಟ್ಟಿರ್ತಕ್ಕಂತ ಒಬ್ಬ ವೀರರಾಣಿ, ನಮ್ಮ ಬ್ರಿಟಿಷರ ವಿರುದ್ಧ ರಣಕಹಳೆಯನ್ನ ಊದಿ ಕೈಯಲ್ಲಿ ಖಡ್ಗವನ್ನ ಹಿಡಿದು ಹೋರಾಟ ಮಾಡಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮನನ್ನ ನಾವಿವತ್ತು ನೆನೆಸ್ಕೋಬೇಕಾಗ್ತದೆ.
ತಮ್ಮ ಮನೆಯಲ್ಲಿರುವಂತವ್ರು ಅಂತ ಅನ್ಕೊಂಡು ಆ ರೀತಿಯ ಒಂದು ಕಾರ್ಯಕ್ರಮದ ಒಂದು ಆಯೋಜನೆಯನ್ನ ಅವರೆಲ್ಲ ಮಾಡ್ತಾ ಇರ್ತಾರೆ. ಈ ರೀತಿಯ ಒಬ್ಬ ಎಲ್ಲರಿಗೂ ಕೂಡ ಆದರ್ಶವಾದಂತಹ ಒಬ್ಬ ರಾಜಕೀಯ ನಾಯಕ ಇರ್ಬೋದು, ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಒಂದು ಆರ್ಥಿಕ ಸಂಸ್ಥೆಯನ್ನು ನಡೆಸುವಂತ ಒಬ್ಬ ನಾಯಕ ಇರ್ಬೋದು, ಅದರ ಜೊತೆ ಜೊತೆಗೆ ಒಬ್ಬ ಕುಟುಂಬಸ್ಥ ಹೇಗಿರ್ಬೇಕು ಅನ್ನುವಂತ ಒಬ್ಬ ಆದರ್ಶ ವ್ಯಕ್ತಿ ಅಂತಿದ್ರೆ ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ನಾವೆಲ್ಲ ಹೇಳ್ಬೋದು. ಇಂಥ ಒಂದು
ಪಡಿಸಿದಂತಹ ಸತೀಶ್ ಅಪ್ಪಾಜಿಗೋಳ್ ಸರ್ ಅವರಿಗೆ ಧನ್ಯವಾದಗಳು. ಇನ್ನು ಹಿರಾ ಶುಗರ್ ನಿಪ್ಪಾಣಿಯ ಅಧ್ಯಕ್ಷರಾದ ಶ್ರೀಯುತ MP ಅಣ್ಣ ಪಾಟೀಲ್ ಅವರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕೆಂದು ವಿನಂತಿಸುತ್ತೇನೆ.